Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಈ ವಿಡಿಯೋ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬದಕ್ಕಿಂತ ಮೊದಲಿದ್ದೇ ವಿಡಿಯೋ ಅಂತಲೇ ಹೇಳ್ಬೋದು. ಡೇಟು ವಾರ ಯಾವುದೂ ನೆನಪಿಲ್ಲ ನೋಡಿ ನನಗೆ. ಬನ್ನಿ ಫ್ರೆಂಡ್ಸ್, ಯಾಕಂದರೆ ಹಬ್ಬದ್ದು ವೀಡಿಯೋಸ್ ಎಲ್ಲ ಮೊದಲು ಅಪ್ಲೋಡ್ ಮಾಡಿ ನಂತರ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಬಂದು ನಾನು ಇವತ್ತು ಒಂದು ಸ್ಪೆಷಲ್ ಮಲೆನಾಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗೆ ನಂದು ಡೈಲಿ ರುಟೀನ್ ವೀಡಿಯೋ ಕೂಡ ಇರುತ್ತೆ ನೋಡಿ ಇದರಲ್ಲಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ನಾನೇನು ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಫ್ರಿಜ್ಜು ಭಾಳ ಚೆನ್ನಾಗಿದೆ, ತುಂಬ ಕಲರ್ ಚೆನ್ನಾಗಿದೆ, ಅದು ಇದು ಅಂಥೇಳಿ. ನಾನೇ ನನ್ನ ಫ್ರಿಜ್ಜಿಗೆ ಕಣ್ಬಿಟ್ಟಿನಿ ಅಂತ ಹೇಳಿ ಅಂದ್ಕೊಂಡಿನಿ ನೋಡಿ. ಯಾಕಂದರೆ ಆಲ್ರೆಡಿ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ ನಾನು. ಹಾಗೆ ಇವತ್ತಿನ ದಿನದಲ್ಲಿ ನನ್ನ ಮನೆಯಲ್ಲಿರುವಂಥ ಫ್ರಿಜ್ಜು ಕೂಡ ಸ್ವಲ್ಪ ರಿಪೇರಿ ಕೂಡ ಆಯ್ತಂತಲೇ ಹೇಳ್ಬೋದು. ತುಂಬ ಚೆನ್ನಾಗೆಲ್ಲ ಮಾಡಿಕೊಟ್ಟು ಹೋದರು ಒಂದು ಹಾಫ್ ಆನ್ ಅವರ್ನಲ್ಲಿ ಅಂತಲೇ ಹೇಳ್ಬೋದು ನೋಡಿ. ಬನ್ನಿ, ಈಗ ನಾನು <laughs> ರೆಸಿಪಿ ವಿಷಯಕ್ಕೆ ಬರೋಣ ಅಂತ. ನಾನು ಒಂದು ಯೂಟ್ಯೂಬ್ನಲ್ಲಿ ನೋಡಿದೆ ನೋಡಿ, ನನಗೆ ತುಂಬ ಇಷ್ಟ ಆಗಿತ್ತು. ಇದು ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದಾಗ ನಾನು ಮೊದಲು ಮಾಡಿಬಿಟ್ಟು ರೆಸಿಪಿನ ಯಾವುದಾದ್ರೂ ಅದು ಚೆನ್ನಾಗಿ ಬಂದಿತ್ತಂದ್ರೆ ಮಾತ್ರ ಸೆಕೆಂಡ್ ಟೈಮ್ ಮಾಡಿ ನಾನು ನಿಮ್ಮ ಜೊತೆ ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನೋಡ್ತಾ ಇರ್ಬೋದು, ನಾನು ಒಂದು ಕಪ್ಪಿನಷ್ಟು ಅಂದರೆ ಒಂದು ಲೋಟದಷ್ಟು ಅಕ್ಕಿನ ತೊಗೊಂಡು ಚೆನ್ನಾಗಿ ಒಂದೆರಡು ಸರಿ ತೊಳೆದ್ಬಿಟ್ಟು ರಾತ್ರಿಯೇ ಒಣಗಿಸ್ಬೇಕು ನೋಡಿ. ಅಂದರೆ ನೆರಳಲ್ಲೇ ಆಯಿತು, ಫ್ಯಾನ್ಗಳಲ್ಲೇ ಆಯಿತು, ಒಣಗಿಸ್ಬಿಡ್ಬೇಕು. ಅಂದರೆ ಒಂದು ಲೋಟದಷ್ಟು ಅಕ್ಕಿನ ರಾತ್ರಿನೇ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಿಸ್ಬಿಡ್ಬೇಕು ಅದು ಅಕ್ಕಿನ. ತಿರ್ಗಾ ಮರುದಿನ ಬಂದುಬಿಟ್ಟು ಅದು ಚೆನ್ನಾಗಿ ಒಣಗಿರುತ್ತಲ್ಲ, ಅದನ್ನು ನಾವು ಅಕ್ಕಿ ತರಿ ಟೈಪ್ ಮಾಡ್ಕೋಬೇಕು. ಅಕ್ಕಿ ತರಿ ಅಂತಂದರೆ ಏನು ಇಡ್ಲಿ ಮಾಡ್ತೀವಲ್ಲ, ಆ ರೌದಷ್ಟು ಮಾಡ್ಕೋಬೇಕು ನೋಡಿ. ನೈಸಾಗಿ ನೀವು ಮಿಕ್ಸಿನ ಮಾಡ್ಕೊಂಡ ನಂತರ ತರಿ ತರಿಯಾಗಿ ಬರುತ್ತದು. ಅದೇನು ಜರಡೆ ಹಿಡಿಯೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವು ಇದಕ್ಕೆ ಒಂದು ಬೌಲ್ನಷ್ಟು ಅನ್ನ ಕೂಡ ಸೇರಿಸ್ತಾ ಇದ್ದೀವಿ. ಹಾಗಾಗಿ ಬನ್ನಿ, ಈ ಕಡೆ ಬಂದರೆ ನೋಡ್ತಾ ಇರ್ಬೋದು, ಫ್ರಿಜ್ ಏನು ರಿಪೇರಿ ಮಾಡಲಿಕ್ಕೆ ಕೂಡ ಬಂದಿದ್ರು ಅಂಕಲ್. ಹಾಗಾಗಿ ಅವರು ಕೂಡ ಮೊದಲೇ ಚೆಕ್ ಮಾಡಿ ನೋಡಿದಾಗ ಏನೆಲ್ಲ ನೀರೆಲ್ಲ ಸೋರ್ತಾ ಇತ್ತಲ್ಲ ಫ್ರಿಜ್ ಒಳಗಡೆಯಿಂದ, ಏನಿಲ್ಲ ಕಸರೆಲ್ಲ ಕುತ್ಕೊಂಡಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ ರೀ, ಏನೂ ಆಗಿಲ್ಲ, ಸರ್ವಿಸ್ ಚಾರ್ಜ್ ಅಷ್ಟೇ ಕೊಡಿ ಅಂತ ಕೂಡ ಕೇಳಿದರು ಅವ್ರು ನಮಗೆ. ಓಕೆ ಆಯ್ತು ಹೇಳಿ ಸರ್ ಅಂತೇಳಿ ನಾವು ಕೂಡ ಅಂದ್ವಿ. ನೋಡ್ತಾ ಇರ್ಬೋದು, ಟೈಮ್ ಬಂದು 10:30 ಕೂಡ ಆಯಿತು, ಟಿಫನ್ ಕೂಡ ಆಗಿಲ್ಲ, ತುಂಬ ಹಸಿವು ಕೂಡ ಆಗ್ತಾಯಿತ್ತು. ನಾನು ಕೂಡ ಮನೆಯಲ್ಲಿ ಸ್ವಲ್ಪ ಬೇಗಂತೇನಿಲ್ಲ, 7 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಕಸ ಗಿಸ ನೆಲ ಎಲ್ಲ ಮಾಡಿಕೊಂಡು, ಕಸ ಒಡೆದು ನೆಲ ಎಲ್ಲ ಒರೆಸ್ಕೊಂಡು ಎಲ್ಲ ರೆಡಿ ಇದೆ, ಟಿಫನ್ ಮಾಡೋಣ ಇನ್ನೇನು ಅಂತಂದು. ಅಷ್ಟರಲ್ಲೇ ಅವರು ಫೋನ್ ಮಾಡಿಬಿಟ್ಟು ಬರ್ತಾಯಿದ್ದೀನಿ ರೀ ಮನೆಯಲ್ಲಿದೆ ಅಂತ ಕೂಡ ಕೇಳಿದ್ರು ಅವರು. ಹಾಗಾಗಿ ಅವರು ಕೂಡ ಬಂದು ರಿಪೇರಿ ಮಾಡಿ ಹೋದ್ರು ಅಂತಲೇ ಹೇಳ್ತೀನಿ. ಆ ಸ್ಟೋರಿ ನೆಕ್ಸ್ಟ್ ಹೇಳ್ತೀನಿ. ಈಗ ರೆಸಿಪಿ ವಿಷಯಕ್ಕೆ ಬರ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಲೋಟ ಅಕ್ಕಿಗೆ ನೀವು, ನಾನು ಮೆಜರ್ಮೆಂಟ್ ಏನು ಮಾಡಿಲ್ಲ ನೋಡಿ, ನಿಮಗೆ ಅಂದಾಜು ಹೇಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಅಂದರೂ ಕಡಿಮೆ ಅಂತ ಅನಿಸಿದ್ರು ಸ್ವಲ್ಪ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡು ನೀವು ಇದಕ್ಕೆ ಸೇರಿಸ್ಬೋದು. ನೋಡ್ತಾ ಇರ್ಬೋದು, ಒಂದು ಲೋಟ ಅಕ್ಕಿ ತರಿಗೆ ನಾನು ಒಂದು 2.5 ಲೋಟದಷ್ಟು ನೀರು ಇಟ್ಕೊಂಡಿದ್ದೆ ನೋಡಿ. ಅದಾದ ನಂತರ ಅದಕ್ಕೊಂದು ಸ್ವಲ್ಪ ಕಡಲೆಬೇಳೆ, ನಂತರ ಉಪ್ಪು, ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೆ ನಾನು. ಅದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಈ ಅಕ್ಕಿ ಸಾರಿ ಒಂದು ಬೌಲ್ನಷ್ಟು ಅನ್ನ ಕೂಡ ಸೇರಿಸಿದ್ದೀನಿ ನಾನು ಅದಕ್ಕೆ. ಅಂದರೆ ನಿಮ್ಮ ಹತ್ರ ರಾತ್ರಿ ಉಳಿದಿರೋ ಅನ್ನ ಕೂಡ ಸೇರಿಸ್ಬೋದು, ಇಲ್ಲ ಬಿಸಿ ಅನ್ನ ಮಾಡಿ ಕೂಡ ಸೇರಿಸ್ಬೋದು ನೋಡಿ. ನಾನು ಸ್ವಲ್ಪ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಈ ರೆಸಿಪಿ ಮಾಡಬೇಕಂತಲೇ ಅನ್ನ ಮಾಡಿಟ್ಕೊಂಡಿದ್ದೆ ನೋಡಿ ಬೆಳಗ್ಗೆನೇ. ಹಾಗಾಗಿ ಅದು ಅನ್ನ ಕೂಡ ಸೇರಿಸಿದೆ ನಾನು. ಅದಾದ ನಂತರ ಎರಡೂ ಕೂಡ ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಆವಾಗ ಈ ಅಕ್ಕಿ ತರಿ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಕೂಡ ಸೇರಿಸ್ಬೇಕು ನೋಡಿ. ಅದು ಎರಡೂ ಕೂಡ ಚೆನ್ನಾಗಿ ಕುದಿಬೇಕು. ಒಂದು ಸ್ವಲ್ಪ ನೀರು ಹೇಳಿದ್ನೆಲ್ಲ, ಕಡಿಮೆ ಅನಿಸಿದ್ರೆ ಬಿಸಿನೀರು ಕೂಡ ಹಾಕ್ಕೋಬೋದು ನೀವು. ಚೆನ್ನಾಗಿ ಕುದ್ದ ನಂತರ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಬಿಡಬೇಕು. ಅಂದರೆ ಚೆನ್ನಾಗಿ ಅರಳುತ್ತೆ ನೋಡಿ, ಏನು ರವೆ ರವೆ ಇರುತ್ತಲ್ಲ ಅದು ಅಕ್ಕಿ ತರಿ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅದು ಒಂದು 5 ನಿಮಿಷ ಬಿಟ್ಟರೆ. ನಾನು ಅಷ್ಟೆಲ್ಲ ಮುಚ್ಚಿಟ್ಟು ಬಂದ ನಂತರ ಈ ಕಡೆ ಬಂದೆ ನಾನು. ಅಂದರೆ ಫ್ರಿಜ್ ಕ್ಲೀನ್ ಎಲ್ಲ ಮಾಡಿ ಹೋದ್ರಲ್ಲ, ಮಾಡಿದ ತಕ್ಷಣ ಎಲ್ಲ ಯಾವ ಸಾಮಾನು ಎಲ್ಲಿಟ್ಟು ನಂತರ ಸ್ವಲ್ಪ ಫ್ರಿಜ್ ಕೂಡ ಕ್ಲೀನ್ ಮಾಡಿದೆ ಅಂತಲೇ ಹೇಳ್ಬೋದು ನೋಡಿ. ಅವರು ಕೂಡ ಹೇಳಿದರು, ನೀವು ಫ್ರಿಜ್ಜಲ್ಲಿ ಕವರ್ ಹಾಕ್ತೀರಲ್ಲ ಆ ಥರ ಕವರ್ ಹಾಕಬಾರ್ದು ನೋಡಿ, ಯಾಕಂದರೆ ಅದೇ ಹೀಟ್ ಆಗಿಬಿಡುತ್ತೆ ಒಳಗಡೆ ಫ್ರಿಜ್ ಒಳಗಡೆ. ನಂತರ ಫ್ರಿಜ್ ಮೇಲೆ ಏನು ಕವರ್ ಹಾಕ್ತೀರಲ್ಲ ಅದನ್ನು ಕೂಡ ಹಾಕಬಾರ್ದು ನೀವು, ಎಲ್ಲ ಫ್ಯಾನ್ಸಿಗೆ ನಿಂತ್ಕೊಂಡ್ಬಿಟ್ಟಿರ ನೀವು ಹೆಣ್ಮಕ್ಳೆಲ್ಲ ಅಂಥೇಳಿ ಹೇಳ್ತಾಯಿದ್ರು ಅವ್ರು ನನಗೆ. ಬಟ್ ಒಳಗಡೆ ಸಾಮಾನು ಇಟ್ಟರೆ ಅಷ್ಟು ಸರಿಯಾಗಿ ಕೂಡೋದಿಲ್ಲ ಅಂತಂದು ಅವ್ರಿಗೂ ಕೂಡ ಹೇಳಿದೆ ನಾನು. ಪಾಪ ಅವ್ರು ಹೇಳೋಷ್ಟು ಹೇಳಿ ಹೋದರು, ಅದು ನಮ್ಮ ಮೇಲೆ ಡಿಪೆಂಡ್ ನೋಡಿ, ಹಾಕಬೇಕು ಹಾಕಬಾರ್ದು ಅಂಥೇಳಿ. ಹಾಗೆ ಈ ಕಡೆ ಬಂದರೆ ನಾನು ಏನಂತಾರೆ ಸ್ವಲ್ಪ ಎಲ್ಲ 2ರಿಂದ 3 ನಿಮಿಷ ಮುಚ್ಚಿಟ್ಟಿದ್ನೆಲ್ಲ ಅಕ್ಕಿ ಇದು ರವೆಯದ್ದು ಅದು ತೆಗೆದು ಒಂದು ಪ್ಲೇಟ್ನಲ್ಲಿ ಚೆನ್ನಾಗಿ ಆರ್ಲಿಕ್ಕೆ ಬಿಡಬೇಕು ನೋಡಿ. ಅಂದರೆ ಬಿಸಿ ಬಿಸಿ ಇರುತ್ತಲ್ಲ, ಹಾಗಾಗಿ ಇದನ್ನು ಒಂದು 2ರಿಂದ 3 ನಿಮಿಷ ಬೇಡ, 5 ನಿಮಿಷ ಆದರೂ ಚೆನ್ನಾಗಿ ನಾದಬೇಕಾಗುತ್ತೆ. ನೀವು ರೊಟ್ಟಿ ಹಿಟ್ಟು ಯಾವ ರೀತಿ ನಾದ್ತೀರಾ ತುಂಬ ಚೆನ್ನಾಗಿ ಆ ರೀತಿ ನಾದಬೇಕಾಗುತ್ತೆ ನೀವು. ಅಂದರೆ ಎಷ್ಟು ನಾದ್ತೀರಾ ಅಷ್ಟು ಚೆನ್ನಾಗಿ ಬರ್ತಾವೆ. ನಂತರ ಅಷ್ಟು ಏನಂತಾರೆ ಅರಳ್ಕೊಳ್ಳುತ್ತೆ ನೋಡಿ ನೀವು ಬೇಯಲಿಕ್ಕೆ ಇಟ್ಟಾಗ. ಹಾಗಾಗಿ ಹೇಳಿದೆ ನಾನು. ಈ ಕಡೆ ಒಂದು ಸ್ವಲ್ಪ ತುಂಬ ಬಿಸಿ ಇತ್ತಂಥೇಳಿ ನಾನು ಸ್ವಲ್ಪ ಆರ್ಲಿಕ್ಕೆ ಇಟ್ಟಿದ್ದೆ. ಅದಾದ ನಂತರ ಇದ್ರ ಜೊತೆಗೆ ನಾನು ಸ್ವಲ್ಪ ಶೇಂಗಾ ಚಟ್ನಿ ಕೂಡ ಮಾಡೋಣ ಅಕ್ಕಿ ಕಡುಬು ಜೊತೆ ತಿನ್ಲಿಕ್ಕೆ ಅಂಥೇಳಿ ಅದು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ, ತುಂಬ ಸರಿ ವಿಡಿಯೋದಲ್ಲೆಲ್ಲ ತೋರಿಸ್ಬಿಟ್ಟಿದ್ದೀನಿ ಚಟ್ನಿ ಮಾಡೋದು ಅಂಥೇಳಿ ನಾನು. ಈಗ ಅಕ್ಕಿ ತರಿದು ಹೇಳಿದ್ನೆಲ್ಲ, ಆ ಕಡೆ ಆರ್ಲಿಕ್ಕಾಗಿ ಇಟ್ಟಿದ್ದೆ. ಈಗ ಸ್ಟೀಮ್ ಮಾಡಬೇಕಲ್ಲ ಅಂಥೇಳಿ ಇಡ್ಲಿ ಪಾತ್ರೆಯಲ್ಲೇ ಮಾಡ್ಕೋಬೋದು, ಬಟ್ ಅವೆಲ್ಲ ಪ್ಲೇಟ್ಸ್ ಎಲ್ಲ ತೆಗೆದು ಎಲ್ಲೇ ರಗಳೆ ಮಾಡ್ಕೋತ ಕೂಡೋದಂಥೇಳಿ ನಾನು ಒಂದು ಪಾತ್ರೆ ಇತ್ತು ನೋಡಿ ನಮ್ಮ ಮನೇಲಿ ದೊಡ್ಡದು, ಅದರಲ್ಲೇ ಹಾಕಿಟ್ಟಿದ್ದೆ. ಸ್ವಲ್ಪ ನೀರೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಯಲಿ ಅಂಥೇಳಿ ಇಟ್ಟೆ ನಾನು.
ಅದಾದ ನಂತರ ಈ ಕಡೆ ಚಟ್ನಿ ಕೂಡ ರೆಡಿ ಮಾಡಿಕೊಂಡು ಚಟ್ನಿ ಕೂಡ ಆಲ್ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ ನೋಡಿ ನಾನು. ಅದಾದ ನಂತರ ಹೇಳಿದ್ನಲ್ಲ ಫ್ರಿಜ್ ಅಂಕಲ್ ರಿಪೇರಿಗೆ ಬಂದಿದ್ರು ಅಂಥೇಳಿ, ಅವರು ರಿಪೇರಿ ಎಲ್ಲ ಇಲ್ಲ ಏನೂ ಆಗಿಲ್ಲ, ಸ್ವಲ್ಪ ಎಲ್ಲ ಡಸ್ಟ್ ಕುತ್ಕೊಂಡಿದೆ, ಕ್ಲೀನ್ ಮಾಡಿ ಹೋಗ್ತೀನಿ ಅಂತೇಳಿ ಸರ್ವಿಸ್ ಚಾರ್ಜ್ ತೊಗೊಂಡು ಹೋಗ್ತಾಯಿದ್ರು ಅವರು. ಇನ್ನೇನು ಹೊರಗಡೆ ಹೋಗ್ಬೇಕವರು. ಮತ್ತು ನಮ್ಮ ಮನೇಲಿ ಯಾವ ರೀತಿ ಆವಾಜ್ ಆಗ್ತಾಯಿತ್ತು, ಶಬ್ದ ಆಗ್ತಿತ್ತು ಫ್ರಿಜ್ಜು, ಅದೇ ಥರ ಬರ್ತಾಯಿತ್ತು ನೋಡಿ. ಮತ್ತು ಅವ್ರಿಗೆ ರಿಟರ್ನ್ ನಾವು ಕರೆದ್ವಿ, ಬನ್ನಿ ಮತ್ತೆ ನೋಡಿ ಇದೇ ರೀತಿಯೇ ಆಗ್ತಾಯಿರೋದು, ನೀವು ಒಂದು 5 ನಿಮಿಷ ಕುತ್ಕೊಂಡು ಅದನ್ನು ಅಬ್ಸರ್ವ್ ಮಾಡಿ ಹೋಗಿ ಅಂತ ಹೇಳಿದ್ವಿ ನಾವು. ಯಾಕಂದರೆ ಒಂದು ಸರಿ ಸರ್ವಿಸ್ ಚಾರ್ಜ್ ಕೊಟ್ಟರೆ ಮತ್ತು ನೆಕ್ಸ್ಟ್ ನಾಳೆ ನಾಡಿದ್ದು ಕೂಡ ಕರೆದ್ರೆ ಅವರಿಗೆ ಮತ್ತೆ ಅದೇ ಪೇಮೆಂಟ್ ಮಾಡಬೇಕಂತ. ಹಾಗಾಗಿ ಒಂದು 5 ನಿಮಿಷ ಕುತ್ಕೊಳ್ಳಿ, ನಾ ಟೀ ಮಾಡಿಕೊಡ್ತೀನಿ ಕುಡೀರಿ ಅಂತ ಹೇಳಿ ಅವರಿಗೆ ಟೀ ಮಾಡಿ ಕೊಟ್ವಿ. ನಾನು ಮನೆಯವರು ಕೂಡ ಇದ್ದರು ನೋಡಿ <clears throat> ಮನೆಯಲ್ಲಿ. ಹಾಗಾಗಿ ಟೀ ಕುಡಿದು ಕುತ್ಕೊಂಡ್ರು. ಅದು ಶಬ್ದ ಬಂದ ತಕ್ಷಣ, ಆವಾಜ್ ಬಂದ ತಕ್ಷಣ ಬಂದು ಅಬ್ಸರ್ವ್ ಮಾಡಿ ಮತ್ತೆ ಅವರು ಇಲ್ಲ ಮೇಡಮ್ ನೋಡ್ತೀನಿ ತಡೀರಿ ಅಂಥೇಳಿ ಮತ್ತೆ ನೋಡಿದಾಗ ಏನೋ ಒಂದು ಸಾಮಾನು ರಿಪೇರಿ ಬಂದಿತ್ತಂತ ನೋಡಿ. ಹಾಗಾಗಿ ಅದನ್ನು ಕೂಡ ಹೊಸ್ದಾಗಿ ಅವ್ರು ಹಾಕಿ ಹೋದ್ರು ಅವರು. ಅಂದರೆ ಅದಕ್ಕೆ ಎಷ್ಟಾಗುತ್ತೆ ಅದು ಚಾರ್ಜ್ ಕೂಡ ತೊಗೊಂಡು, ನಾವು ಆಲ್ರೆಡಿ ಸರ್ವಿಸ್ ಚಾರ್ಜ್ ಕೊಟ್ಟಿದ್ವಲ್ಲ, ಹಾಗಾಗಿ ಅದು ಏನು ಸಾಮಾನು ಹಾಕಿದ್ರಲ್ಲ ಅವರು ಫ್ರಿಜ್ಜಿಗೆ ಬೇಕಾಗಿರುವಂಥ ಅದನ್ನು ಹಾಕಿ ಅವರು ಮತ್ತು ಅಮೌಂಟ್ ತೊಗೊಂಡು ಎಷ್ಟಾಗುತ್ತೆ ಅಷ್ಟು ತೊಗೊಂಡು ಹೋದರು ನೋಡಿ. ಆವಾಗಿಂದ ಏನು ಫ್ರಿಜ್ ಏನು ಪ್ರಾಬ್ಲಮ್ ಇಲ್ಲ. ಅದಾದ ನಂತರ ಈ ಕಡೆ ಬಂದರೆ ನಾನು ಚೆನ್ನಾಗಿ ಹಿಟ್ಟು ನಾದಿದೆ ನೋಡಿ. ಬಿಸಿ ಬಿಸಿ ಸ್ವಲ್ಪ ಕೈಗೆ ಹತ್ತಾಯಿತ್ತು, ಸ್ವಲ್ಪ ನೀರು ತಣ್ಣೀರು ಮುಟ್ಕೊಂಡು ಮುಟ್ಕೊಂಡು ನಾನು ಚೆನ್ನಾಗಿ ಇದನ್ನು ನಾದಿ ಈ ರೀತಿಯಾಗಿ ಉಂಡೆ ಥರ ಕಟ್ಟಬೇಕು. ಇಲ್ಲ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕೂಡ ಮಾಡ್ಕೋಬೋದು ನೋಡಿ. ಯಾಕಂದರೆ ಈಗ ಚೆನ್ನಾಗಿ ಬೇಯಿಸ್ತೀವಲ್ಲ ಹಬೆಯಲ್ಲಿ, ಹಾಗಾಗಿ ಈ ರೀತಿಯಾಗಿ ನೀವು ಕಡುಬು ಟೈಪ್ ಕೂಡ ಮಾಡ್ಕೋಬೋದು. ತೋರಿಸ್ತಾ ಇದ್ದೀನಿ ಒಂದು ಅಂಥೇಳಿ. ಮಗಳಿಗೆ ಕೂಡ ಬಿಸಿ ಬಿಸಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರಾಯ್ತು ಅಂತ ಉಳಿದಿದ್ದ ಹಿಟ್ಟನ್ನು ಎತ್ತಿಟ್ಟೆ ನೋಡಿ. ಯಾಕಂದರೆ ಮಗಳಿಗೆ ಕೂಡ ಕರೆದೆ ನಾನು ಟಿಫನ್ ಮಾಡೋಣ, ಕಡುಬು ಕೂಡ ರೆಡಿ ಮಾಡಲೇ ಬಿಸಿ ಬಿಸಿದು ಅಂತ. ಇಲ್ಲಮ್ಮ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಟಿಫನ್ ಮಾಡ್ತೀನಿ ಬೇಡ ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ಈಗ ರೆಡಿ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನನಗಾಗಿ ಅಂದರೆ ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ನಾನು ಕೂಡ ಹೋಗಿ ಬರ್ತೀನಿ ಕೆಲಸ ಇದೆ ಅಂತ ಹೋದ್ರು ಅವರು. ಹಾಗಾಗಿ ಈಗ ನನಗಷ್ಟೇ ಅಂತ ಹೇಳಿ ನಾನು ಟಿಫನ್ ಕೂಡ ಮಾಡಿಕೊಂಡೆ. ತುಂಬ ಆಲ್ರೆಡಿ ಟೈಮ್ ಕೂಡ ಆಗಿಬಿಟ್ಟಿತ್ತು, 11 ಗಂಟೆ ಮೇಲೇ ಆಗಿತ್ತಂತಲೇ ಹೇಳ್ಬೋದು ನೋಡಿ. ಏನು ಸೂಪರಾಗಿ ಬಂದಿದ್ದು ನೋಡಿ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ನೀವು ಒಂದ್ಸರಿ ಇದನ್ನು ಖಂಡಿತವಾಗಿ ಟ್ರೈ ಮಾಡಿ ಅಂತ ಕೂಡ ಕೇಳ್ತೀನಿ ನಾನು. ನಂತರ ನೀವು ಚಟ್ನಿ ಯಾವುದಾದ್ರೂ ಮಾಡ್ಕೋಬೋದು ನೋಡಿ, ನಿಮಗೆ ಇಷ್ಟವಾದ ಕಾಯಿ ಚಟ್ನಿ, ನಂತರ ಎಳ್ಳು ಚಟ್ನಿ, ಇಲ್ಲಾಂದರೆ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಯಾವುದಾದ್ರೂ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವಂದರೆ ಮಿನಿಮಮ್ ಸಣ್ಣ ಉರಿಯಲ್ಲೇ ನೀವು ಒಂದು 15ರಿಂದ 20 ನಿಮಿಷ ಬೇಯಿಸ್ಬೇಕಾಗುತ್ತೆ ನೋಡಿ. ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ. ನನಗಂತೂ ತುಂಬ ಇಷ್ಟ ಅದು ಪರ್ಸ್ನಲಿಯಾಗಿ. ನನ್ನ ಮಗಳಿಗೆ ಕೂಡ ಹೇಳಿದ್ನಲ್ಲ, ಅಷ್ಟು ಇಷ್ಟ ಆಗಲಿಲ್ಲ ಅವಳಿಗೆ. ಅದು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ನನಗಂತೂ ನಿಜವಾಗ್ಲೂ ಇಷ್ಟ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ನಾನು ಟಿವಿ ನೋಡ್ತಾನೆ, ನನ್ನ ಫೇವ್ರೇಟ್ ಕಾರ್ಟೂನ್ ಚಾನಲ್ ಟಿವಿ ನೋಡ್ತಾನೆ, ತುಂಬ ಎಂಜಾಯ್ ಮಾಡ್ತಾನೆ ಟಿಫನ್ ಮಾಡಿದೆ ಅಂತಲೇ ಹೇಳ್ಬೋದು. ಮಧ್ಯಾಹ್ನಕ್ಕೆ ಕೂಡ ಒಂದಿಷ್ಟು ಉಳಿದಿದ್ದು ನೋಡಿ, ಅದನ್ನು ಕೂಡ ನಾನು ಬಿಸಿ ಬಿಸಿ ಮಾಡಿಕೊಂಡು ತಿಂದು ನಂತರ ಊಟ ಕೂಡ <laughs> ಮಾಡಿದೆ ಅಂತಲೇ ಹೇಳ್ಬೋದು. ನಾ ತಿಂದು ಮಗಳಿಗೆ ಹೇಳಿದ ತಕ್ಷಣ, ಹೌದಾ ಅಮ್ಮ ಚೆನ್ನಾಗಾಗಿದ್ದಾವೆ, ಹಾಗಂದ್ರೆ ನನಗೂ ಕೂಡ ಮಾಡಿಕೊಡು ಅಂಥೇಳಿ ಹೇಳಿದ್ಲು ನೋಡಿ. ಹಾಗಾಗಿ ಅವಳಿಗೆ ಕೂಡ ಮಾಡಿ ಕೊಡೋಣ ಅಂತ ಈಗ ರೆಡಿ ಆಯಿತು. ಹಾಗಾಗಿ ಅವಳಿಗೂ ಕೂಡ ಪ್ಲೇಟಿಗೆ ಹಾಕ್ಕೊಡೋಣ ಅಂತ ಬಂದೆ. ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ತುಂಬ ಪುಟ್ಟ ಪುಟ್ಟದಾಗಿ ಇಷ್ಟಪಟ್ಟು ತಿಂತಾಳೆ ಅಂಥೇಳಿ ನಾನು ಈ ರೀತಿಯಾಗಿ ಮಾಡಿ ನಂತರ ದೊಡ್ಡ ದೊಡ್ಡ ಉಂಡೆ ಥರ ಕೂಡ ಮಾಡಿ ಇಟ್ಟಿದ್ದೆ. ಬಟ್ ಅವಳಿಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ನೋಡಿ. ಇದು ಅಕ್ಕಿ ಕಡುಬು ಏನೋ ನಾವು ನಮಗಿಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗ್ಬೇಕಂತ ಏನಿಲ್ಲಲ್ಲ, ಹಾಗಾಗಿ ಹೇಳಿದೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂಥೇಳಿ ಮಗಳಿಗೆ ಕೂಡ ಹಾಕಿಕೊಟ್ಟೆ. ಸ್ವಲ್ಪ ಸ್ವಲ್ಪ ತಿಂದಳು. ಹಾಗೆ ಅಡುಗೆ ಕೂಡ ಮಧ್ಯಾಹ್ನ ನಾನು ಬೇಗನೆ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ವಿಡಿಯೋದಲ್ಲಿ ಸಿಗೋಣ. Bye, take care.